Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಇವತ್ತು ನಮ್ಮ ಗಾಡಿ ಬರ್ತಾ ಇದೆ, ಹೊಸ ಗಾಡಿ ರಾಯಲ್ ಎನ್ಫೀಲ್ಡ್. ಅದನ್ನು ಡೆಲಿವರಿ ತೊಗೋಬೇಕು. ಅದಾದಮೇಲೆ ಗಾಳಿ ಆಂಜನೇಯ ಟೆಂಪಲ್ ಶನಿವಾರದ ಪೂಜೆಗೆ ನಾವು ಹೋಗ್ತಾ ಇದ್ವಿ ಥ್ರೂ RR ನಗರು. ಹಿಂಗೋಗಿ ಮೈಸೂರು ರೋಡ್ ಜಾಯ್ನ್ ಆಗಿ ಅಲ್ಲಿಂದ ದೀಪಾಂಜಲಿ ನಗರ ಹಿಂಗೆ ಹೋಗ್ತಾ ಇದ್ದೀವಿ ಇವಾಗ. ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿರೋದು ರಕ್ಷಿತಾ, ನನ್ನ ಬೆಸ್ಟ್ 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 ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಏನಂತ ಹೇಳಿದ್ರೆ, ನಮ್ಮ ಮನೆಗೆ ಅವಾಗವಾಗ ಬರ್ತಾ ಇರ್ತಾರೆ. ಈ ಸಲ ನೋಡಿ ನಮ್ಮ ಜೊತೆಗೆ ಟೆಂಪಲ್ಗೂ ಜಾಯ್ನ್ ಆಗೋ ಥರ ಆಯಿತು. ಸೊ ಅವರು ಹಾಗೆ ಟೆಂಪಲ್ಗೆ ಹೋಗ್ತಾ ನಮ್ಮ ಜೊತೆನೇ ಬನ್ನಿ. ಎನಿವೇಸ್ ಟೆಂಪಲಲ್ಲೆಲ್ಲ ಟೆಂಪಲ್ ಇದು ಮಾಡಿಕೊಂಡು ಟೆಂಪಲ್ ರನ್ ಮಾಡ್ಕೊಂಡು ಅದಾದಮೇಲೆ ಮನೆ ಅಲ್ಲೇ ಹತ್ರ ಇರೋದ್ರಿಂದ ಹಾಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಜೊತೆನೇ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಒಂದಿವಿ ಹಾಗೆ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಸೊ ರಂಗವಿಲಾಸಮ್ ಅಂತ ಇದೆ ನಮ್ಮ ಒಂದು ಏರಿಯಾದಲ್ಲಿ ಅಲ್ಲ. ಈ ಪ್ಲೇಸ್ನ ನೀವು ತುಂಬ ಸರಿ ನೋಡಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ಬಿಸಿಬೇಳೆ ಬಾತ್ ತೊಗೊಂಡೆ, ಮತ್ತು ರಕ್ಷಿತಾನೂ ಬಿಸಿಬೇಳೆ ಬಾತೆ ತೊಗೊಂಡ್ರು. ಇದಾದಮೇಲೆ ಮತ್ತು ತಿರ್ಗಾ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನಮ್ಮ ಮನೆಯಿಂದ ಒಂದು 30-35 ಮಿನಿಟ್ಸ್ ಡ್ರೈವ್ ಆಗುತ್ತೆ. ನಮಗೆ ಬೈಕ್ ಡೆಲಿವರಿ ನಾವು ಇವತ್ತೇ ತೊಗೋಬೇಕಿತ್ತು, because Sunday ಬಂದು ಚಂದ್ರಗ್ರಹಣ, ಅವತ್ತು ನಾವೇನೂ ಮಾಡೋ ಥರ ಇರಲಿಲ್ಲ. ಹಾಗಾಗಿ ಸ್ಯಾಟರ್ಡೇನೇ ಎಲ್ಲ ಕೆಲಸ ಮುಗಿಸ್ಕೋಬೇಕಿತ್ತು. ನನಗಂತೂ ಫುಲ್ ಟಯರ್ಡಾಗಿತ್ತು. ಬೆಳಗ್ಗೆ ನಾನು ಕಂಟಿನ್ಯೂಸ್ ಆಗಿ ಟ್ರಾವೆಲಿಂಗ್ ಮಾಡಿ ಮಾಡಿ ಸಾಕಾಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬಟ್ ಅಲಂಕಾರ ನೋಡಿ ಗಾಳಿ ಆಂಜನೇಯ ಟೆಂಪಲಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಡೇ ಬೈ ಡೇ ಗಾಳಿ ಆಂಜನೇಯ ಟೆಂಪಲ್ ಹತ್ರ ಪಾರ್ಕಿಂಗ್ ಎಲ್ಲ ಮಾಡೋದು ತುಂಬ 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 ಕಷ್ಟ ಆಗುತ್ತೆ. ಸಮ್ಹೌ ನಾವು ಮ್ಯಾನೇಜ್ ಮಾಡ್ಕೊಂಡು ಎಲ್ಲೋ ಕಾರ್ ನಿಲ್ಲಿಸ್ಬಿಟ್ಟು ಎಲ್ಲಿಂದನೋ ನಡ್ಕೊಂಡು ಹೋಗೋ ಥರ ಆಗತ್ತೆ. ಹಾಗಾಗಿ ನಾವಿಲ್ಲಿ ಏನಾದರೂ ನಮ್ಮದು ಒಕೇಶನ್ಸ್ ಇದ್ದಾಗ ಮಾತ್ರ ನಾವು ಈ ಟೆಂಪಲ್ಲಿಗೆ ಬರೋದು. ನಮಗೆ ಎವ್ರಿ ವೀಕೆಂಡ್ ಬರೋದಕ್ಕೆ ಇಷ್ಟ ಆಗುತ್ತೆ, ಆದರೆ ಏನು ಮಾಡೋದು, ಇಲ್ಲಿ ತುಂಬ ಕಷ್ಟ ಇದೆ, ಏನೂ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಹಿಂಗೆ ಬರಬೇಕು ಹಂಗೆ ಹೋಗಬೇಕು, ಆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನಮ್ಮ ಮದುವೆ ಫಿಕ್ಸ್ ಆದಾಗಿಂದನೂ ಏನಾದರೂ ಒಕೇಶನ್ಸ್ ಇದ್ದಾಗ ಮಾತ್ರನೇ ಇಲ್ಲಿಗೆ ನಾವು ಬರ್ತೀವಿ, ಓಕೆನಾ? ಇವಾಗ ನೋಡಿ, ಏನಕ್ಕೆ ಎಲ್ಲದರಲ್ಲೂ ಬ್ಲರ್ ಮಾಡಿದ್ದೀರಾ ಪಾಪುನ ತಕ್ಷ್ವಿನ ಅಂತ ನೀವು ಕೇಳ್ಬೋದು. ಸೊ ಮೇ ಬಿ ಇನ್ಮೇಲೆ ಹೀಗೆ ಇರುತ್ತೆ. ನನಗೆ ಎಡಿಟಿಂಗಲ್ಲಿ ಇನ್ನೂ ತುಂಬ ಟೈಮ್ ಕನ್ಸ್ಯೂಮಿಂಗ್ ಇರುತ್ತೆ ಅಂತ ನನಗೆ ಅನಿಸುತ್ತೆ. Because strict order ಆಗಿದೆ ಮನೇಲಿ ನನಗೆ, ಅವಳನ್ನ ಎಲ್ಲೂ ತೋರ್ಸೋಂಗಿಲ್ಲ ನೀನು ಅಂತ ಹೇಳಿಬಿಟ್ಟು. ಹಾಗಾಗಿ ಈ ರೀತಿ ಎಲ್ಲ ಕಡೆ ಅವಳನ್ನ ಎಲ್ಲೆಲ್ಲಿ ಕಾಣಿಸ್ತಾಳಲ್ಲೆಲ್ಲ ಬ್ಲರ್ ಮಾಡಿ ಹಾಕಿದ್ದೀನಿ. ಸೊ don't mind, because ನಾವು ನಮ್ಮನೇಲಿ ನಾವು ಫೇಸ್ ಮಾಡ್ತಿರೋದೇ ಬೇರೆ ಥರ ಇದೆ. ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು ತುಂಬ ಕಷ್ಟ ನನಗೆ. ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ನಾವು ಪ್ರಸಾದ ಎಲ್ಲ ತೊಗೊಂಡು ಪಾಪುಗೆ ಯಂತ್ರ ಎಲ್ಲ ಹಾಕಿಸ್ಬಿಟ್ಟು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ತೊಗೊಂಡಿದ್ದೀವಿ ನಾವೇ. ನಾನೊಂದು ತೊಗೊಂಡೆ, ನಾನು ಕೈಗೆ ಕಟ್ಕೋತೀನಿ, ಆಮೇಲೆ ಪಾಪುಗೆ ಕತ್ತಿಗೆ ಕಟ್ಬಿಡ್ತೀನಿ ಆ ರೀತಿ.
ಐಸ್ ಅಂತವಳೆ.
ಕೈಗ
ಬಲ್ಗೈಗಲ್ಲ.
ಬಲಗೈಗೆ ತಾನೆ?
ಲೂಸ್ ಇರಲಿ.
ಹಾಗೆ ಟೆಂಪಲಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ತುಂಬ ಖುಷಿಯಾಯಿತು ಅವ್ರು ಬಂದು ನನ್ನ ಅಷ್ಟು ರಶಲ್ಲೂ ಕೂಡ ಬಂದು ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು ಅಂತ ಹೇಳಿದ್ರು. ನನಗೂ ಅಷ್ಟೇ, ನೀವು ಬಂದು ಅಷ್ಟು ಜನದಲ್ಲಿ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ದು ನಂಗೆ ತುಂಬ ಖುಷಿಯಾಯಿತು. ಈ ವಿಡಿಯೋ ನೀವು ನೋಡ್ತಾ ಇದ್ದರೆ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಹಾಯ್ ಅಂತ ಹೇಳ್ತೀನಿ. ಸೊ ಇವಾಗ ಬನ್ನಿ, ಎಲ್ಲ ಮುಗೀತು, ಮನೆಗೆ ಹೊರಡಬೇಕು. ಯಾಕಂದರೆ ಮಧ್ಯಾಹ್ನ 3 ಗಂಟೆಗೆ ಬೈಕ್ ಡೆಲಿವರಿ ಇದೆ. ಅಷ್ಟರಲ್ಲಿ ಕಿರಣ್ ಮನೆಗೆ ಬರಬೇಕಿತ್ತು. ಕಿರಣ್ ಮನೆಗೆ ಬರೋ ಅಷ್ಟರಲ್ಲಿ ನಾವು ಇಲ್ಲಿಂದ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ರಕ್ಷಿತಾನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾವು ಅಲ್ಲಿಂದ ಸೀದಾ ಮನೆಗೆ ಹೋದ್ವಿ. ಅಷ್ಟ್ರ ಮಧ್ಯೆ ಪಾಪು ಇಲ್ಲಿ ನನಗೆ ಪಿಪಿ ಬೇಕು ಪಿಪಿ ಬೇಕು ಅಂತಂದ್ಲು. ರಕ್ಷಿತಾ ನಾನು ಕೊಡಿಸ್ತೀನಿ ಬಾ ಮಗನೇ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಈಗ ಅವಳಿಗೆ ಒಂದು ಪಿಪಿನೂ ಕೊಡಿಸಿದ್ರು. ಹಾಗೆ ಅವಳಿಗೊಟ್ಟಿನಲ್ಲಿ ಯಾರು ಬಂದ್ರೂ ಅವಳಿಗೆ ಟಾಯ್ಸ್ಗೇನು ಕಮ್ಮಿ ಇಲ್ಲ, ಅಷ್ಟು ಗಿಫ್ಟ್ಗಳು ನಾನು ನೋಡ್ತಾನೆ ಇದ್ದೀನಲ್ವ, ಚಿಕ್ಕ ಮಗು ಇದ್ದಾಗಿಂದನೂ ಅಷ್ಟೇ. ಅವಳನ್ನ ಯಾರು ಮೀಟ್ ಮಾಡೋಕ್ಕೆ ಬಂದ್ರೂ ಯಾರೂ ಕೂಡ ಸುಮ್ಮನೆ ಕೈಯಲ್ಲಿ ಬರೋದೇ ಇಲ್ಲ. So many gifts, so many items ಏನೇನೋ ತೊಗೊಂಬರ್ತಾರೆ. ಆ್ಯಂಡ್ ಅವಳಿಗೆ ಎಷ್ಟು ಬಟ್ಟೆಗಳು ಗಿಫ್ಟ್ ಬಂದಿದೆ ಗೊತ್ತಾ? ನಾನು ಯಾರೇ ಮೀಟ್ ಮಾಡೋಕ್ಕೆ ಬಂದ್ರೂ ತುಂಬ ಬಟ್ಟೆಗಳು ಗಿಫ್ಟು ತೊಗೊಂಡು ಬಂದಿದ್ದಾರೆ. ನಮ್ಮ ಅಮ್ಮಂಗಂತೂ ಭಾರಿ ಇಷ್ಟ ಆಗಿರೋ ಬಟ್ಟೆಗಳೆಲ್ಲನೂ ಅಷ್ಟೇ. ಕೆಲವೊಂದು ಸೈಜು ಆಗಿದ್ದಾವೆ, ಕೆಲವೊಂದು ಸೈಜ್ ಆಗದೆ ಇರೋದನ್ನ ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ಪಾಪು ಏನಾದ್ರು ಆದರೆ ಅದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಯಾರೋ ಆಟೋ ಮೇಲೆ ಎಷ್ಟು ಚೆನ್ನಾಗಿ ಬರ್ಕೊಂಡವ್ರೆ, "Wife is my god gift" ಅಂತೆ. ಓ ಮೈ ಗಾಡ್, ಎಷ್ಟು ಸಖತ್ತಾಗಿ ಬರ್ದಿದ್ದಾರೆ ನೋಡಿ. ಅವ್ರ ಹೆಸರು ಕೂಡ ಹಾಕ್ಸ್ಕೊಂಬಿಟ್ಟಿದ್ದಾರೆ, ಸಂಗೀತ ಅಂತ. ಸಂಗೀತ ಅಂತ ಹಾಕ್ಸ್ಕೊಂಡು "Wife is my god gift" ಅಂತ ಹಾಕಿದ್ದಾರೆ.
ನಿನಗೇನು ನಾನು?
ಹಾ, ನೀನು ಅಷ್ಟೇ ಗಾಡ್ ಗಿಫ್ಟೆ. ಎಲ್ಲರಿಗೂ ಮ್ಯಾಚ್ ಮ್ಯಾಚ್ ಸಿಗೋದು ಭಾರಿ ಕಷ್ಟ.
ಆ.
ಅಂದ್ರೆ ಎಲ್ಲರಿಗೂ ಎಲ್ಲ ಥರ ಮ್ಯಾಚ್ ಆಗೋ ಹುಡುಗಿ ಸಿಗೋದು ಭಾರಿ ಕಷ್ಟ.
ಹಾ. ಹೌದು.
ಹಾಂ, ಕೂಚು.
ನಿಂಗೆ ಸಿಕ್ಕಿದ್ಯಾ ಹಂಗಾರೆ?
ಅದೇ ಇಡೀ ಕರ್ನಾಟಕ ಜನತೆ ಮುಂದೆ ಹೇಳ್ಬೇಕಾ?
ಇಲ್ಲಿ ಚುಚ್ಚು.
ಹೇ, ಏರಿಯಾದಲ್ಲಿ ನಾನು ತುಂಬಾ ಮಹೀಂದ್ರದು EV car ನೋಡಿದೆ ಆಕ್ಚುಲಿ.
ಬಿಟ್ಬಿಟ್ಯಾ?
ಇದೇನಿಲ್ಲಿ ಇಟ್ಟಿರೋದು ಇವರು? ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ನಿಜವಾಗ್ಲೂ ತುಂಬ ಟಯರ್ಡ್ ಆಗಿತ್ತು ನನಗೆ. ಹಾಗಾಗಿ ನಾನು ಅಲ್ಲಿಂದ ಏನೂ ಸ್ಟಾರ್ಟ್ ಮಾಡಲಿಲ್ಲ ವ್ಲಾಗ್ ಮತ್ತೆ ಮಾಡೋದಕ್ಕೆ. ಮತ್ತು ತಿರ್ಗಾ ಮನೆ ಹತ್ರ ಬಂದುಬಿಟ್ಟು ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಿತ್ತು ಸ್ವಲ್ಪ. ಪಾಪುಗೂ ತುಂಬ, ಅವಳು ತುಂಬ ತಿಂತಾಳೆ ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ನ. ಹಾಗಾಗಿ ಅವಳಿಗೂ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಮತ್ತು ಸೋಮುಗೂ ಬೇಕು ಡಯಟಿಗಲ್ವ, ಹಾಗಾಗಿ ತೊಗೊಂಡು ಈಗ ರೆಡಿಯಾಗಿ ಮತ್ತೆ ಮನೆಗೆ ಬಂದಾದಮೇಲೆ ಕಿರಣ್ ಬಂದಿದ್ದ. ಅಷ್ಟರಲ್ಲಿ ಬಂದು ಎಲ್ಲ ಇವಾಗ ಹೊರಟಿದ್ದೀವಿ ಕಾರಲ್ಲಿ. ಇಲ್ಲಿಂದ ಹೋಗ್ತಾ ಕಾರಲ್ಲಿ ಹೋಗೋದು, ಅಲ್ಲಿಂದ ಸೋಮು ಬೈಕಲ್ಲಿ ಬರ್ತಾರೆ, ಆ ಥರ. ಓಕೆನಾ? ಚೆನ್ನಾಗೆ ಇವತ್ತಿನ ದಿನ ಅಂತೂ ನಿಜವಾಗ್ಲೂ ತುಂಬ ಪ್ರೊಡಕ್ಟಿವ್ ಆಗಿತ್ತು ಡೇ ಮಾತ್ರ. ಬೆಳಗ್ಗೆಯಿಂದನೂ ಬ್ಯುಸಿ, ಬೆಳಗ್ಗೆಯಿಂದನೂ ಅದು ಇದು ಕೆಲಸದಲ್ಲೇ ಬ್ಯುಸಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ವಂಡರ್ಫುಲ್ ಬೈಕು ಇವಾಗ ನಾವು ತೊಗೊತಾ ಇರೋದು, ಸಖತ್ತಾಗಿದೆ. ನೀವು ನೋಡಿ ಹೇಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ರಾಯಲ್ ಎನ್ಫೀಲ್ಡ್ ಶೋರೂಮ್ ಕಡೆ ಹೋಗೋಣ.
ಚೆನ್ನಾಗಿದೆ ಆಕ್ಚುಲಿ. ನನ್ನ ಕಾರ್ಗೂ ಹಾಕಿದ್ದೀನಿ ಇದನ್ನ, ನೀವು ಕೊಟ್ರಲ್ಲ. ಬಟ್ ನನ್ನ ಕಾರಲ್ಲಿ ಏನಾಗ್ತಿದೆ ಅಂದ್ರೆ ಹಿಂಗೆ ಹಾಕ್ದಾಗ ಹಿಂಗೆ
ತೆಗ್ ಮೇಕ್ ಬಿಸಾಕಿದ್ದೀನಿ.
ನಿಮ್ದು ರಿವರ್ಸ್ ಪ್ರಾಬ್ಲಮ್ ಇರ್ತದೆ.
ಸ್ಕ್ರೀನು ಅಡ್ಡ ಬರ್ತದೆ. ಅದಕ್ಕೆ ಸುಟ್ಬಿಟ್ಟು ಮೇಲೆ ಹಾಕ್ಬಿಟ್ಟಿದ್ದೀನಿ. ಧರ್ಮಸ್ಥಳದಲ್ಲಿ ಇವಾಗ ಜನಗಳಿಗೆ ಮತ್ತೆ ನಂಬಿಕೆ ಬರುತ್ತೆ.
ಹಾಂ, ಫೈನಲಿ ಇವಾಗ ಬಂದ್ವಿ. ಆಲ್ಮೋಸ್ಟ್ ತುಂಬ ಟ್ರಾಫಿಕ್ ಇತ್ತು, ಅದು ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಮಾತ್ರ. ಸ್ಯಾಟರ್ಡೆ ಆ್ಯಂಡ್ ಸಂಡೇ ಕನಕಪುರ ರೋಡಲ್ಲಿ ಓಡಾಡೋಕ್ಕೆ ಆಗಲ್ಲ, ಅಷ್ಟೊಂದು ಟ್ರಾಫಿಕ್ ಆಗಿದೆ. ಬಟ್ ಲಕ್ಕಿಲಿ ನಮಗೆ ನಿಜವಾಗ್ಲೂ ಓಡಾಡೋಕೆ ಒಳ್ಳೆ ರೋಡ್ ಇದೆ. ಇರ್ಬೋದು DK Shivakumar ಅವ್ರು ಮಾಡಿಸಿರೋದು ರೋಡು ಕಂಪ್ಲೀಟಾಗೆ. ನಮ್ಮ ಏರಿಯಾ ಮುಂಚೆ ಹೆಂಗಿತ್ತು, ಬಟ್ ಇವಾಗ ಕಾಂಗ್ರೆಸ್ ಅವ್ರ ಗೌರ್ಮೆಂಟ್ ಬಂದಮೇಲೆ it is very good and ತುಂಬ ಪ್ರೋಗ್ರೆಸಿವ್ ಆಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಏನು ಪ್ರೋಗ್ರೆಸಿವ್ ಆಗಿದೆ ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ. ಸೊ ಎಸ್, ಬನ್ನಿ. ಇವಾಗ ಒಂದು ಬೈಕ್ ನೋಡ್ತಾ ಇದ್ದ ಕಿರಣ, ಅವ್ನಿಗೆ ಇಷ್ಟ ಆಗಿತ್ತಂತೆ ಈ ಬೈಕು. ಅದು ಯಾವ ಮಾಡೆಲ್ ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ನಿಗೆ ಇಷ್ಟ ಆಗಿತ್ತಂತ ಕುತ್ಕೊಂಡು ನೋಡ್ತಾ ಇದ್ದಾನೆ ಬೈಕ್ನ. ನಮ್ಮದು ಒಂದು ಸ್ವಲ್ಪ ಏನೇನೋ ಪ್ರೋಸೆಸ್ ಇರುತ್ತೆ, ಅದು ಇದು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಅದೆಲ್ಲ ಎಕ್ಸ್ಪ್ಲೈನ್ ಮಾಡಾದಮೇಲೆ ಅಲ್ಲಿ ಆಚೆ ಕಡೆ ತೊಗೊಂಡು ಬರ್ತಾರೆ ಬೈಕನ್ನ. ಎಲ್ಲ ಫಿಟ್ಟಿಂಗ್ ಎಲ್ಲ ಮುಂಚೆನೇ ಮಾಡಿ ಇಟ್ಬಿಟ್ಟಿದ್ರು ಅವರು. ಎಲ್ಲ ಗಾಡಿಗಳೆಲ್ಲ ನೀಟಾಗೆಲ್ಲ ಪಾಲಿಶ್ ಎಲ್ಲ ಮಾಡಿ, ನೀಟಾಗಿ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿ ಸೂಪರಾಗಿ ರೆಡಿ ಮಾಡಿ ಇಟ್ಟಿದ್ರು.
ಬನ್ನಿ ಮುಂದೆ ಮುಂದೆ ತೋರಿಸ್ತೀನಿ. ಆಲ್ರೆಡಿ ಅದರದ್ದು ಶಾರ್ಟ್ ವೀಡಿಯೋನ ನಾನೇ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದನ್ನು ಕೂಡ ನಮ್ಮ ಪಾಪ ನಿನ್ಗೆ ಹೆಂಗಿದ್ಲೋ ಹಂಗೆ ಬರ್ತೀನಿ ಬರ್ತೀನಿ ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಹಾಗೆ ಕರ್ಕೊಂಬಂದ್ವಿ, ಇನ್ನೇನು ಹತ್ರ ಅಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಒಂದು ಬೈಕ್ ರೆಡಿ ಇದೆ, ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಕರೆದ್ರು. ಕೆಳಗಡೆ ಹೋಗಿದ್ದೀವಿ ಇವಾಗ.
ಪಾಪ ಗಿಫ್ಟ್ ಕೊಟ್ಬಿಡ್ತೀನಿ ನಾನು ತಂದು.
ಹ್ಞೂ, ಇಲ್ಲೇ ಕೊಡ್ತೀಯಾ?
ಇಲ್ಲೇನೆ ಗಿಫ್ಟ್ ಕೊಟ್ಬಿಡ್ತೀನಿ.
ಬಂಗಾರಿ ಬಂತು ಹೊಸದು. ಫೈನಲಿ ನಮ್ಮ ಒಂದು ಗಾಡಿ ಬಂದಿದೆ, ರಾಯಲ್ ಎನ್ಫೀಲ್ಡ್ ಹಂಟರ್. ಸೊ ಇದು ಬೈಕ್ ಸೋಮು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. 2,35,000 ಆಯಿತು ಟೋಟಲ್ ಎಲ್ಲ ಸೇರಿಸಿ, ಫಿಟ್ಟಿಂಗು ಅದು ಇದು ಎಲ್ಲ ಸೇರಿಸ್ಬಿಟ್ಟು 2,35,000 ಆಗಿದೆ. ತುಂಬ ಜನ ಪ್ರೈಸ್ ಕೇಳ್ತಾಯಿದ್ರಿ, ಹಾಗಾಗಿ ಹೇಳಿದ್ದೀನಿ ಪ್ರೈಸ್ನ ಕೂಡ. So wonderful bike, look wise ಅಂತೂ ಮಾತಾಡೋಂಗಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಅಷ್ಟು ಬ್ಯೂಟಿಫುಲ್ಲಾಗೆ ಲುಕ್ ಇದೆ. ಆಫೀಸ್ಗೆ ಅಥವಾ ಲಾಂಗ್ ಡ್ರೈವು, ಆಫ್ ರೋಡಿಂಗ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾರು ಎಂಜಾಯ್ ಮಾಡ್ತಾರೆ ಲಾಂಗ್ ಡ್ರೈವ್ ಎಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನಿನ್ನೂ ಹೋಗಿಲ್ಲ, ಹೋಗಬೇಕು. ಮಳೆ ಅಂತ ಹೇಳಿಬಿಟ್ಟು ಸುಮ್ಮನೆ ಇದ್ದೀನಿ. ಈಗ ಒಂದು ಫೋಟೋಶೂಟು. ನನ್ನ ಮಗಳು ನೋಡಿ ಹೆಂಗೆ ಇಟ್ಕೊಂಡು ನಿಂತಿದ್ದಾಳೆ. ಹೊಸ ಬೈಕಿಗೆ ಕಿರಣ್ ಒಂದು ಗಿಫ್ಟ್ ತೊಗೊಂಡು ಬಂದು ಕೊಟ್ಟಿದ್ದಾನೆ. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಕೀ ಚೈನು ಅದು ರಾಯಲ್ ಎನ್ಫೀಲ್ಡ್ ಅದೇ ಕೀ ಚೈನು ತುಂಬ ಚೆನ್ನಾಗಿದೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿಲ್ಲ, because ಅವಾಗಷ್ಟೇ ಗಿಫ್ಟ್ ಕೊಟ್ಟಿದ್ದಲ್ಲ, ಹಾಗಾಗಿ ಅದು ಮನೆಗೆ ತೊಗೊಂಡೋಗಿ ಅದು ಓಪನ್ ಮಾಡಿರೋದು. ಮೊದಲು ನಮ್ಮ ಬೈಕ್ ಬಜೆಟ್ ಇದ್ದಿದ್ದು 1,70,000 ಯಾವುದು ಸಿಗುತ್ತೆ ಅದನ್ನು ತೊಗೊಳ್ಳೋಣ ಅಂತ ಇದ್ದಿದ್ದು. ಅದಾದಮೇಲೆ ಈ ಬೈಕ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದು ಫುಲ್ ಕ್ಯಾಶ್ ಕೊಟ್ಟೆ ತೊಗೊಂಡಿರೋದು. ಇದು ಯಾವುದೇ ರೀತಿ ಲೋನ್ ಆ ಥರದ್ದೆಲ್ಲ ಏನು, EMI ಆ ಥರದ್ದೆಲ್ಲ ಏನೂ ಮಾಡಿಸಿಲ್ಲ. Because EMI ಎಲ್ಲ ಅಷ್ಟೊಂದು ನಮಗೆ ಇಷ್ಟ ಆಗಲ್ಲ. ನನಗೆ ಸೋಮುಗೆ ಪರ್ಸ್ನಲಿ ಜಾಸ್ತಿ ನಾವು ಏನು EMIಯಲ್ಲಿ ತೊಗೊಳ್ಳಲ್ಲ, ಏನಿದ್ರೂ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಷ್ಟೇ, ಈ ಥರ ಮಾಡ್ತೀವಿ. ಈಗ ಹೊಸ ಬೈಕ್ನ ತೊಗೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬ ಮಳೆ ಬರ್ತಾಯಿದ್ದಿದ್ದ ಕಾರಣ ಕಾರಲ್ಲಿ ನಾನು, ಪಾಪು ಮತ್ತು ಕಿರಣ್ ಹೋದ್ವಿ. ಮತ್ತು ಸೋಮು ಬೈಕಲ್ಲೇ ಬಂದರು. ನೋಡಿ ಎಲ್ಲ ನೆಂದೋದ್ರು ಆ್ಯಕ್ಚುಲಿ ಮನೆ ಹತ್ರ ಬರೋ ಅಷ್ಟರಲ್ಲಿ, ಬಟ್ ಸ್ಟಿಲ್ ಹಂಗೆ ಬಂದರು. ಆಮೇಲೆ ಸೀದಾ ನಾವು ಅಲ್ಲಿಂದ ಹೋಗಿದ್ದೇನೆ ಕಾಳಿಕಾಂಬ ಟೆಂಪಲ್ಲು. ಸೊ ಕಾಳಿಕಾಂಬ ಟೆಂಪಲ್ ಬಂದು ನಮ್ಮ ಕುಲದೇವತೆ, ನಮ್ಮ ಆಚಾರ್ಯ ಫ್ಯಾಮಿಲಿ ಕುಲದೇವತೆ, ಹಾಗಾಗಿ ವಿಶ್ವಕರ್ಮದ ಕುಲದೇವತೆ ಅಲ್ಲ, ಹಾಗಾಗಿ ಅಲ್ಲಿ ಹೋಗಿ ಪೂಜೆ ಮಾಡಿಸೋಣ ಅಂತ. ಲಕ್ಕಿಲಿ ಅದು ಕೂಡ ನಮ್ಮ ಮನೆ ಹತ್ರನೇ ಇದೆ.
ಅಲ್ಲ, ಆ ಮ್ಯಾಟ್ ಮೇಲೆ ಹೊರ್ಕೊಂತಿದ್ಯಲ್ಲ ಕಾಲು.
ಇದ್ದಾರಾ ಪುರೋಹಿತರು?
ಹಂಗೆ ಬಿಡಿ, ನೀರಿಳಿಲಿ.
ಅಲ್ಲ, ಅಲ್ಲಿ ಎಲ್ಲ ಛತ್ರಿ ಇದೆ ಬೇಕಂದ್ರೆ. ಪುರೋಹಿತರು
ಇಲ್ವಾ?
ಇಲ್ಲ.
ವೇಟ್ ಮೇಡಮ್, ಸದ್ಯಕ್ಕೆ ಯಾರು ಇಲ್ಲ.
ಮಳೆ ಅಂತ ಇನ್ನೇನು, ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ.
ಮಾಡೋಣ ಬನ್ನಿ ಆರಾಮ್.
ದೇವ್ರು ಎಷ್ಟು ಚೆನ್ನಾಗಿದೆ ನೋಡಿ ದೇವರು.
ಚೆನ್ನಾಗಿ ಹಾಕೊಡ್ತಾರಂತೆ. ನಂಬರ್ ಏನನ್ನ ಗೊತ್ತಾ? ಅರ್ಚಕರು ಇದೆಯಲ್ಲ ಅದು ನಂಬರ್
ಅವ್ರ ಮನೆ ಇಲ್ಲೇ ಎಲ್ಲೋ ಇರತ್ತೆ.
ಇಲ್ಲ ಇರುತ್ತೆ.
ದೇವ್ರ ಹತ್ರ ನೀನು ಕೇಳ್ಕೊಂಬ, ಏನ್ ಬೇಕಾ ಎಲ್ಲ ಕೇಳ್ಕೊಂಬ, ದೇವ್ರು ಬಂದೇ ಇರ್ತಾರೆ.
72
ಕಾಯ್ತಾ ಕೂತಿದೀವಿ. ಸೋಮು ಫುಲ್ಲು ನೆಂದಿ ಮುದ್ದೆ ಆಗಿ
ನಿಮ್ಗೆ ಆಶೀರ್ವಾದ ಕೊಡ್ಲೇಬೇಕು.
ನಾವು ಗಾಡಿ ಡೆಲಿವರಿ ತಗೊಂಡಾಗಿಂದ ಮಳೆ ಬರ್ತಾನೆ ಇದೆ ಅತ್ತಗೆ.
ಬರ್ತಾನೆ ಐತೆ.
ನಾನು ಹೇಳ್ದೆ ಇವತ್ತು. ಯಾವ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಹಾಕ್ತಾರೆ. ಪಂಚಾಶತ್ಯರ್ಥಂ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಮನಸ್ಸಲ್ಲಿ. ವಕ್ರತುಂಡ ಮಹಾಕಾಯ. ಫಸ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಮನೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡಿ ಸ್ವಲ್ಪ ಲೈಟ್ ತಗೊಳ್ಳಿ ಅಷ್ಟೇ ಜಸ್ಟ್. ಓಂ ಧ್ರುವಂ ದೇರಾಜಾವರುಣ ಧ್ರುವಂ ದೇವೋಸು ಧ್ರುವಂ ದೈವಂತಸ್ಯಾಗ್ನಿಶ್ಚ ಮಾಡಿ ರೈಟಿಗೆ ಬರ್ಲಿ, ಸ್ವಲ್ಪ ರೈಟಿಗೆ. ಹಾಂ, ಸಾಕು ಸಾಕು, ಆಫ್ ಮಾಡಿ. ಮಳೆ ಕಮ್ಮಿ ಆದ್ಮೇಲೆ ಹೊರಡ್ತೇವೆ.
ಅಷ್ಟೇ ಗಾಯ್ಸ್, ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಕಂಟಿನ್ಯೂಸ್ ಆಗಿ ಮಳೆ ಯಾವ ರೀತಿ ಬಂದಿದೆ ಅಂದರೆ ಅಷ್ಟು ಮಳೆ ಬಂದಿದೆ. ಬಟ್ ಸ್ಟಿಲ್ ನಾವು ಅವ್ರನ್ನ ವೆಯ್ಟ್ ಮಾಡಿ ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದಿದ್ದೀವಿ. Because ಇವತ್ತು ಚಂದ್ರಗ್ರಹಣ, ಇವತ್ತು ಏನೂ ಮಾಡೋಂಗಿಲ್ಲ. ಹಾಗಾಗಿ ಮತ್ತು ಇವತ್ತು ಲಾಂಗ್ ಡ್ರೈವ್ ಪ್ಲ್ಯಾನ್ ಮಾಡಿದರು ಕಿರಣ್ ಮತ್ತು ಸೋಮು ಇಬ್ಬರೂ ಕೂಡ. ಹಾಗಾಗಿ ಹೊರಡಬೇಕಿತ್ತು ಅವ್ರು ಬೆಳಗ್ಗೆ ಇಮ್ಮಿಡಿಯೇಟಾಗೆ. ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡೇ ಹೋಗಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ಪೂಜೆ ಮುಗಿಸ್ಕೊಂಡೇ ಮನೆಗೆ ಹೋದ್ವಿ. Okay guys, that's it for today. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. Bike ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.